Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಯೋಜನೆ ಮೂಲ ಉದ್ದೇಶ ಇದ್ದಿದ್ದು ಮೊದಲು ಕೋಲಾರ ಚಿಕ್ಕಬಳ್ಳಾಪುರ ನೀರು ಕೊಡುವಂಥದ್ದು. ಈಗ ಚಿಕ್ಕಮಗಳೂರು ಆ, ರಾ- ಮಧ್ಯೆ ನೋಡಿ.
ಮೂಲ ಉದ್ದೇಶನ ಬಿಟ್ಬಿಡ್ತಾ ಇದ್ದಾವೆ.
ಏನು ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಅವ್ರ ಮೇಲೆ ಬರ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಆರೋಪಗಳನ್ನ ಜನರ ಮನಸ್ಸಿಂದ ಸ್ವಲ್ಪ ದೂರ ಮಾಡ್ಬೇಕನ್ನೋ ಉದ್ದೇಶದಿಂದ ನಾಲ್ಕು ದಿವಸ ಹಾಸನದಲ್ಲಿ ಓಡಾಡಿ ಸಕಲೇಶ್ಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎತ್ತಿನಹೊಳೆ ಪ್ರಾಜೆಕ್ಟ್ಗೆ ಏನು ಉದ್ಘಾಟನೆ ಕಾರ್ಯಕ್ರಮ ಮೊದಲನೇ ಹಂತದ್ದು ಅಂತ ಏನ್ ಮಾಡಿದ್ದಾರೆ. ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಈ ಕಾಂಗ್ರೆಸ್ ಅವರು ಏನೇ ಮಾಡಿದ್ರೇನು ಅವರು ಬಾಡಿ ಎಲ್ಲ ಕಪ್ಪಾಗಿರ್ತಕ್ಕಂಥದ್ದು ಬೆಳ್ಳಗೆ ಆಗಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಮೂಲ ಉದ್ದೇಶ ಇತ್ತು ಎತ್ತಿನ ಹೊಳೆದು, ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಕುಡಿಯ ನೀರಿನ ಅಭಾವ ಇದೆ ಅಂತ ಹೇಳಿ ಆಗಿನ ಅನೇಕ ಜನ ರಾಜಕಾರಣಿಗಳು ಸದಾನಂದ ಗೌಡರು ಇದನ್ನ ಡಿ ಪಿ ಆರ್ ಮಾಡಿ ಸ್ಥಳೀಯವಾಗಿ ಆ ಭಾಗದಲ್ಲಿ ಏನೇ ಅವ್ರ ಮೇಲೆ ಆರೋಪ ಬಂದ್ರೆ ಅದನ್ನೆಲ್ಲ ಧಿಕ್ಕರಿಸಿ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡ್ಬೇಕಂತ ಹೇಳಿ ಮೂಲ ಉದ್ದೇಶದಿಂದ ಇದನ್ನೇನು ಚಾಲನೆ ಕೊಟ್ಟರು. ತದನಂತರ ಬಂದಂತ ಕಾಂಗ್ರೆಸ್ ಸರ್ಕಾರ ಇದರ ಹಣವನ್ನ ದುಪ್ಪಟ್ಟು ಮಾಡ್ಕೊಂಡು ಇವತ್ತು ಸುಮಾರು ಸಾವಿರಾರು ಕೋಟಿಗಳ ಅದನ್ನ ಹೆಚ್ಚಿಸಿ ಇದುವರೆಗೂ ಒಂದೇ ಒಂದು ಹನಿ ನೀರನ್ನ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರಕ್ಕೆ ಕೊಡದೆ, ಯಾವುದೇ ರೀತಿಯಾದಂತ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಳ್ದೆ, ಎತ್ತಿನ ಹೊಳೆ ಹಣ ಅಂತ ಹೇಳಿ ಬೇರೆ ಬೇರೆ ಚೆಕ್ ಡ್ಯಾಮ್ಗಳಿಗೆ ಬೇರೆ ಬೇರೆ ಅದಕ್ಕೆಲ್ಲ ದುರುಪಯೋಗ ಪಡಿಸ್ಕೊಂಡು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಅಂತ ಹೇಳಿ ಬೇರೆ ಬೇರೆ ಬರ್ತಕ್ಕಂಥ ಮಧ್ಯದಲ್ಲಿರ್ತಕ್ಕಂಥ ಅನೇಕ ಜಿಲ್ಲೆಗಳಿಗೆ ಕುಡಿಯಕ್ಕೆ ನೀರು ಕೊಟ್ಟಿದ್ರೆ ನಾವು ಅದಕ್ಕೇನು ನಾವೇನು ವಿರೋಧ ಇಲ್ಲ. ಆದ್ರೆ ಮೊದಲಿಗದಾಗಿ ನಮ್ಮ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಟ್ಟು ತದನಂತರ ಅವ್ರಿಗೆಲ್ಲ ಕೊಟ್ಟಿದ್ರೆ ಇದು ಸರಿ ಹೋಗ್ತಾ ಇತ್ತು ಅಂತ ಹೇಳಿ ನಮ್ಮ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಒತ್ತಾಯ ಇದು. ಇವತ್ತು ಎರಡು ವರ್ಷದಲ್ಲಿ ಅವ್ರು ಏನ್ ತೀರ್ಮಾನ ಇದನ್ನ ಫುಲ್ಫಿಲ್ ಮಾಡಿ ನಾನೇ ಮತ್ತೆ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಅವ್ರ ಹನ್ನೆರಡನೇ ತಾರೀಕು ಕೋರ್ಟಲ್ಲಿ ತೀರ್ಪು ಏನ್ ಬರುತ್ತೆ, ಯಾವ ರೀತಿ ಇದಾಗುತ್ತೆ, ಅಲಿಬಾಬಾ ಚಾಲೀಸ್ ಅವ್ರ I N D A ಮಿತ್ರಕೂಟದ ವಕೀಲರು ಯಾರ್ಯಾರಿದ್ದಾರೆ ಇಡೀ ದೇಶದಲ್ಲಿ ಅವ್ರನ್ನೆಲ್ಲ ಕರ್ನಾಟಕದ ಕೋರ್ಟ್ ಕರ್ಸ್ಕೊಂಬಂದು ನಿಲ್ಸ್ಕೊಂಡು ಅವ್ರ ಪರವಾಗಿ ಅವ್ರು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ವಾದ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎತ್ತಿನಹೊಳೆ ಪ್ರಾಜೆಕ್ಟ್ ಅಲ್ಲಿ ಮೋಸ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಎಲ್ಲರಿಗೂ ಸಾಬೀತಾಗಿ ಗೊತ್ತಾಗಿ ಇವತ್ತು ಅವ್ರ ಪಕ್ಷದ ಶಾಸಕರು ಏನಿದ್ದಾರೆ, ಮಂತ್ರಿಗಳೇನಿದ್ದಾರೆ, ಇದರಲ್ಲಿ ಫೈಲೂರ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೇನಾದ್ರೂ ಈ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಜನದ ಋಣ ತೀರ್ಸ್ಬೇಕನ್ನೋ ಏನ ಏನಾದ್ರೂ ಸ್ವಲ್ಪ ಏನಾದ್ರು ಕಿಂಚಿತ್ ಏನಾದ್ರು ಇದಿದ್ರೆ ನೀವೇನು ಹೋಗಿ ಹಿಂದೆ ಸೀಟ್ಗಳಲ್ಲಿ ಕುತ್ಕೊಂಡು ನಮ್ಮ ಮುಖ ಮುಖ ಕಾಣಿಸಿದ್ರೆ ಸಾಕು ಟಿವಿಗಳಲ್ಲಿ ಅಂತ ಹೇಳಿ ಬರ ಕುತ್ಕೊಂಡಿದ್ರೆ, ಅದ್ರ ಬದಲು ನಮ್ ಕೋಲಾರ್ಗೆ ಒಂದ್ ಟಿ ಎಂ ಸಿ ನೀರ್ ಹೋಗಿದ್ರೆ ಸಾಕು ಅಂತ ಹೇಳಿ ನೀವೇನಾದ್ರೂ ಅಲ್ಲಿ ಪ್ರತಿಭಟನೆ ಮಾಡಿದ್ರೆ, ಅಲ್ಲಿ ನೀವು ಅವ್ರನ್ನ ಒತ್ತಾಯ ಮಾಡಿದ್ರೆ ನಿಮ್ಮನ್ನ ಸರಿಯಾದ ನಿಜವಾದಂತ ಶಾಸಕರುಗಳು, ಮಂತ್ರಿಗಳು ಅಂತ ಹೇಳಿ ಜನ ಒಪ್ಕೊಂತ ಇದ್ರು. ಇವತ್ತೇನು ಎರಡು ವರ್ಷದಲ್ಲಿ ಸಿದ್ದರಾಮಯ್ಯ ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ನೀರ್ ಮತ್ತೆ ಕೊಡ್ತೀನಿ, ನಾನೇ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದರೆ ಅವ್ರ ದಿನಗಳು ಟೈಮ್ ಓಡ್ತಾ ಇದೆ. ಎಷ್ಟು ದಿವಸ ಅವ್ರು ಮುಖ್ಯಮಂತ್ರಿ ಇರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇವತ್ತೆಲ್ಲಾ ಮಾಧ್ಯಮಗಳಲ್ಲಿ ಸುಮಾರು ಹನ್ನೆರಡು ಜನ ಬಟ್ಟೆಗಳು ಹೊಲ್ಸ್ಕೊಂಡು ನಾನ್ ಮುಖ್ಯಮಂತ್ರಿ ಆಗ್ಬೇಕು, ನಾನ್ ಮುಖ್ಯಮಂತ್ರಿ ಆಗ್ಬೇಕು, ನಾನ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಅವ್ರದೇ ಪಾರ್ಟಿಯಲ್ಲಿ ಪೈಪೋಟಿ ಇರೋದ್ರಿಂದ ಇವರು ಆದಷ್ಟು ಬೇಗ ಸಿಕ್ಕಾಕೊಂಡ್ರೆ ಸಾಕು ಅಂತ ಹೇಳಿ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ ಈ ಬಾರಿ ಅವ್ರ ಮನೆಗೆ ಹೋದ್ರೆ ಮತ್ತೆ ಮುಖ್ಯಮಂತ್ರಿ ಆಗುವಂತಹದ್ದು ಅದೆಲ್ಲ ಕನ್ಸು. ಅದಕ್ಕೋಸ್ಕರ ಇವತ್ತು ಎತ್ತಿನಹೊಳೆ ಪ್ರಾಜೆಕ್ಟ್ ಅಲ್ಲಿ ಬೇಕಾದಷ್ಟು ಅನ್ಯಾಯ ನಮ್ಮ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆಗಿರೋದ್ರಿಂದ ಸಾರ್ವಜ ಸಾರ್ವಜನಿಕರು, ಜನಪ್ರತಿನಿಧಿಗಳು ಒಗ್ಗಟ್ಟಾಗಿ ಇದ್ರ ವಿರುದ್ಧ ಹೋರಾಟ ಮಾಡಬೇಕು. ನಮ್ಮ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಬರೋವರೆಗೂ ನಿರಂತರವಾಗಿ ಹೋರಾಟ ಮಾಡಬೇಕು. ಈ ಏನು ಶಾಶ್ವತ ನೀರಾವರಿ ಯೋಜನೆ ಒಕ್ಕೂಟ ಇದೆ, ಅವರೂ ಎಲ್ಲ ರೈತ ಸಂಘದವರು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಯಾವುದೇ ಪಕ್ಷದವರಿದ್ರೂ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜನರಿಗೆ ಒಳ್ಳೇದಾಗ್ಬೇಕು. ಮತ್ತೆ ಏನ್ ಕುಡಿಯಕ್ ಮಾತ್ರ ನೀರ್ ಕೊಡ್ತೀರಿ ಅಂತ ಹೇಳಿ ಇವತ್ತು ಅಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆರೆಗಳು ತುಂಬಿಸಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದಾಗ ಇದು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರೇ ಬರಲ್ಲ ಅನ್ನೋ ಒಂದು ಡೌಟು ಜನರಲ್ಲಿ ಮೂಡಿರೋದ್ರಿಂದ ದಯವಿಟ್ಟು ಕೆರೆಗಳನ್ನ ಆಮೇಲೆ ತುಂಬಿಸಿ ಮೊದಲು ನಮ್ಮ ಕುಡಿಯೋದಕ್ಕೆ ನೀರ್ ಕೊಡಿ ಅಂತ ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.